ಸ್ವಾತಂತ್ರ್ಯ ಹೋರಾಟಗಾರ, ಕೆಚ್ಚೆದೆಯ ಕನ್ನಡಿಗ, ಅಪ್ರತಿಮ ವೀರ ಸಂಗೊಳ್ಳಿ ರಾಯಣ್ಣ ಅವರ ಗುರುಗಳು ಯಾರು ಗೊತ್ತಾ? ಬ್ರಿಟಿಷರು ಕಿತ್ತೂರು ಸಂಸ್ಥಾನವನ್ನು ವಶಪಡಿಸಿಕೊಂಡಾಗ ಕಿತ್ತೂರು ಸಂಸ್ಥಾನದ ದತ್ತುಪುತ್ರ ಶಿವಲಿಂಗ ಮಲ್ಲಸರ್ಜ ಅವರನ್ನು ಬಚ್ಚಿಟ್ಟಂತಹ ರಹಸ್ಯಮಯ ಜಾಗ ಯಾವುದು ಗೊತ್ತಾ? ಭಾರತದ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಪರೋಕ್ಷವಾಗಿ ಸಹಾಯ ಮಾಡಿದಂತಹ ಮಠ ಅಥವಾ ಪುಣ್ಯಕ್ಷೇತ್ರ ಯಾವುದು ಗೊತ್ತಾ? ಹಂಡಿ ಅಂದರೆ ಏನು? ಹಂಡಿ ಅಂತ ಯಾಕೆ ಕರೀತಾರೆ ಗೊತ್ತಾ? ಬನ್ನಿ ಹಾಗಾದರೆ ಇವತ್ತು ನಾವು ಅಂತಹ ಪುಣ್ಯ ಪವಿತ್ರವಾದಂಥ ಸುಕ್ಷೇತ್ರಕ್ಕೆ ಭೇಟಿ ಕೊಡೋಣ. ಈ ಪುಣ್ಯಕ್ಷೇತ್ರವು ನಮ್ಮ ನಾಡಿನ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕುಂಬಾರ್ಡಾ ಎಂಬ ಹಳ್ಳಿಯ ವ್ಯಾಪ್ತಿಯಲ್ಲಿ ಬರುವ ಹಚ್ಚ ಹಸಿರಾದ ಕಾಡಿನ ಮಧ್ಯದಲ್ಲಿದೆ. ಹಾಗಾದರೆ ಈ ಕ್ಷೇತ್ರ ಯಾವುದು ಗೊತ್ತಾ? ಶ್ರೀ ಕ್ಷೇತ್ರ ಸಿದ್ಧ ಹಂಡಿಭಡಂಗನಾಥ ಮಠ. ಈ ಮಠಕ್ಕೆ ತನ್ನದೇ ಆದಂತಹ ಪರಂಪರೆ ಇದೆ, ತನ್ನದೇ ಆದಂತಹ ಇತಿಹಾಸ ಇದೆ. ಹಿಂದೆ ಕಾಬೂಲ್ ದೇಶದ ಭಡಂಗನಾಥ್ ಎನ್ನುವ ದುರಹಂಕಾರಿ ರಾಜ ಸಾಧು ಸಂತರಿಗೆ, ಸಜ್ಜನರಿಗೆ ಬಹಳ ತೊಂದರೆ, ಉಪಟಳ, ಹಿಂಸೆ ಕೊಡ್ತಾ ಇದ್ದಂತೆ. ಒಮ್ಮೆ ನಾಥ ಪರಂಪರೆಯ ಗೋರಕ್ಷನಾಥ್ ಎನ್ನುವ ಸ್ವಾಮೀಜಿಯವರನ್ನು ರಾಮರೂಮ್ ಎಂಬಲ್ಲಿ ಭೇಟಿಯಾದಾಗ ಇಬ್ಬರ ನಡುವೆ ವಾದವಿವಾದ ನಡೆಯುತ್ತೆ ಅಂತೆ. ಕೊನೆಗೆ ಈ ದುರಹಂಕಾರಿ ರಾಜ ಗೋರಕ್ಷನಾಥ ಸ್ವಾಮೀಜಿಯವರಲ್ಲಿ ಸೋತು ಶರಣಾಗ್ತಾರಂತೆ. ಸೋತು ಶರಣಾಗಿ ಕ್ಷಮೆ ಕೇಳಿದಾಗ ಸ್ವಾಮೀಜಿಯವರು ಅದಕ್ಕೆ ಪ್ರಾಯಶ್ಚಿತವಾಗಿ ಭಡಂಗನಾಥ್ ಅವರ ಕೊರಳಲ್ಲಿ ದೊಡ್ಡ ಹಂಡೆಯನ್ನು ಕಟ್ಟಿ, ನೀನು ಹೀಗೆ ದೇಶಾಂತರ ಹೋಗು, ಈ ಹಂಡೆ ಎಲ್ಲಿ ನೆಲಕ್ಕೆ ತಾಗುತ್ತದೆಯೋ ಅಲ್ಲೇ ನೀನು ನೆಲೆಸು ಅಂತ ಹೇಳ್ತಾರಂತೆ. ಅವ್ರು ಹೇಳಿದಂತೆ ಭಡಂಗನಾಥರು ದೇಶಾಂತರ ಹೊರಟು ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕುಂಬಾರ್ಡ ಅನ್ನುವ ಗ್ರಾಮದ ಅರಣ್ಯ ಪ್ರದೇಶಕ್ಕೆ ಬಂದಾಗ ಅಲ್ಲಿ ಈ ಹಂಡೆ ನೆಲಕ್ಕೆ ತಾಗ್ತದೆ ಅಂತೆ. ಹಂಡೆ ನೆಲಕ್ಕೆ ತಾಗಿದಂಥ ಜಾಗದಲ್ಲಿ ಭಡಂಗನಾಥರು ನೆಲೆ ನಿಲ್ತಾರೆ. ಅವ್ರ ಪಾಪ ಎಲ್ಲ ವಿಮೋಚನೆಯಾಗುತ್ತೆ. ಇವರು ಹನ್ನೆರಡು ರೀತಿಯ ಕಠೋರವಾದ ತಪಸ್ಸನ್ನು ಆಚರಿಸಿ ಸಿದ್ಧ ಪುರುಷರಾಗ್ತಾರೆ. ಅಂದರೆ ಭಡಂಗನಾಥರು ಒಂದು ಹಂಡೆಯನ್ನು ತಗೊಂಬಂದು ಈ ಕ್ಷೇತ್ರದಲ್ಲಿ ನೆಲೆ ನಿಂತು ಕಠೋರವಾದ ತಪಸ್ಸನ್ನು ಮಾಡಿ ಸಿದ್ಧ ಪುರುಷರಾಗ್ತಾರೆ. ಹಾಗಾಗಿ ಈ ಕ್ಷೇತ್ರಕ್ಕೆ ಶ್ರೀ ಕ್ಷೇತ್ರ ಸಿದ್ಧ ಹಂಡಿ ಭಡಂಗನಾಥ ಮಠ ಅನ್ನುವ ಹೆಸರು ಬಂದಿದೆ. ಈ ಮಠದ ಮೂಲ ಪರಂಪರೆಯ ಸಂಕೇತವೇ ಈ ಹಂಡೆ. ಶಿವರಾತ್ರಿಯ ದಿನ ಈ ಹಂಡೆಯಲ್ಲಿ ಹುಗ್ಗಿಯನ್ನು ಮಾಡಿ ಇಡೀ ಭಕ್ತ ಸಮುದಾಯಕ್ಕೆ ಹಂಚಿದರೂ ಆ ಹುಗ್ಗಿ ಪ್ರಸಾದ ಖಾಲಿ ಆಗುವುದಿಲ್ಲ ಅನ್ನುವ ಪ್ರತೀತಿ ಇದೆ. ಈ ಮಠದ ಆರಾಧ್ಯ ದೈವ ಕಾಲಭೈರವೇಶ್ವರ. ಈ ಮಠಕ್ಕೂ ಕಿತ್ತೂರು ಸಂಸ್ಥಾನಕ್ಕೂ ಅವಿನಾಭಾವ ಸಂಬಂಧವಿದೆ. ಈ ಮಠದ ನವೀಕರಣ ಕಾರ್ಯ ಎಲ್ಲ ಕಿತ್ತೂರು ಸಂಸ್ಥಾನದವರೇ ಮಾಡಿಸ್ತಾ ಇದ್ರು. ಈ ಮಠಕ್ಕೂ ಸ್ವಾತಂತ್ರ್ಯ ಹೋರಾಟಕ್ಕೂ ಸಂಬಂಧ ಇದೆ. ಸಂಗೊಳ್ಳಿ ರಾಯಣ್ಣ ಅವರ ಮಾರ್ಗದರ್ಶಿಗಳು, ಗುರುಗಳು ಬೇರೆ ಯಾರೂ ಅಲ್ಲ, ಈ ಮಠದ ಸ್ವಾಮೀಜಿಗಳಾದಂತಹ ಶಾಂತನಾಥ ಅಥವಾ ಶಾಂತಾನಂದರು. ಅವರು ಸಂಗೊಳ್ಳಿ ರಾಯಣ್ಣ ಮತ್ತು ಸ್ವಾತಂತ್ರ್ಯ ಹೋರಾಟಗಾರರಿಗೆ ಈ ಮಠದಲ್ಲಿ ಆಶ್ರಯ ನೀಡಿ ಸ್ವಾತಂತ್ರ್ಯ ಹೋರಾಟಕ್ಕೆ ಪರೋಕ್ಷವಾಗಿ ಸಹಾಯ ಮಾಡ್ತಾ ಇದ್ರು. ಇದೇ ನೋಡಿ ಆ ಗುಹೆ. ಕಿತ್ತೂರು ಸಂಸ್ಥಾನದ ದತ್ತುಪುತ್ರ ಸವಾಯಿ ಮಲ್ಲಸರ್ಜ ಅಥವಾ ಶಿವಲಿಂಗ ಮಲ್ಲಸರ್ಜ ಅವರನ್ನು ಬ್ರಿಟಿಷರ ಕೈಗೆ ಸಿಗದಂತೆ ಸುರಕ್ಷಿತವಾಗಿ ಇಟ್ಟಂತಹ ಗುಪ್ತ ಸ್ಥಳ.
ಸಂಗೊಳ್ಳಿ ರಾಯಣ್ಣ ಅವರನ್ನು ಬ್ರಿಟಿಷರು ಗಲ್ಲಿಗೇರಿಸಿದ ಸುದ್ದಿ ಕೇಳಿ ಗುರುಗಳಾದ ಶಾಂತಾನಂದ ಸ್ವಾಮೀಜಿಯವರು ಆಘಾತಕ್ಕೊಳಗಾಗ್ತಾರೆ. ಹಾಗೂ ಸಂಗೊಳ್ಳಿ ರಾಯಣ್ಣ ಅವರಿಗೆ ಹಿಡಿದುಕೊಟ್ಟಂತಹ ನೇಗಿನಹಾಳದ ವೆಂಕನಗೌಡ ಹಾಗೂ ಕೋಣನ್ಪುರದ ಲಿಂಗನಗೌಡ ಇವರು ತಿನ್ನುವ ತಟ್ಟೆಯೊಳಗೆ ಹುಳ ಬೀಳಿ ಅಂತ ಅವರಿಗೆ ಶಾಪ ಕೊಡ್ತಾರೆ. ಇದು ನವನಾಥರ ದೇವಸ್ಥಾನ. ಇದನ್ನು ಗುಹೆ ಒಳಗಡೆನೆ ನಿರ್ಮಾಣ ಮಾಡಿದ್ದಾರೆ. ಇವು ನಾಥ ಪರಂಪರೆಯ ಸ್ವಾಮೀಜಿಗಳ ಸಮಾಧಿಗಳು. ಮತ್ತೆ ಸಿಗೋಣ, ಮತ್ತೆ ಮತ್ತೆ ಸಿಗ್ತಾ ಇರೋಣ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.